ದೊಡ್ಡಬನಹಳ್ಳಿಯಲ್ಲಿ ಗ್ರಾಮಸಭೆಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಶಾಸಕಿ ಮಂಜುಳಾ ಲಿಂಬಾವಳಿ ಚಾಲನೆ ನೀಡಿದರು. ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿ ಸಿಇಒ ವಸಂತಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್, ಉಪಾಧ್ಯಕ್ಷೆ ಶಶಿಕಲಾ ಮಂಜುನಾಥ್, ಮಾರ್ಗದರ್ಶಿ ಅಧಿಕಾರಿ ಅಕ್ಷತಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಟರಾಜ್ ಭಾಗವಹಿಸಿದ್ದರು. ಕ್ಷೇತ್ರದ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗುರುವಾರ ನಡೆದ ಸಸಿನೆಟ್ಟು ನೀರುಣಿಸುವ ಮೂಲಕ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಮೊದಲ ಸುತ್ತಿನ ದೊಡ್ಡಬನಹಳ್ಳಿ ಗ್ರಾಮಸಭೆಗೆ ಶಾಸಕಿ ಮಂಜುಳಾ ಲಿಂಬಾವಳಿ ಚಾಲನೆ ನೀಡಿದರು.
ಅಧಿಕಾರಿಗಳು ನಿಮಗೆ ತಿಳಿಸಿದ್ದಾರೆ, ರೈತರು ಆಗಲಿ, ರೇಷ್ಮೆ ಇಲಾಖೆ ಇಲಾಖೆ ಆಗಲಿ, ಮತ್ತು ಪ್ರತಿಯೊಂದು ಈಗ ಅವರು ಒಂದು ಪೂರ್ತಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ ಈಗ ತಾನೇ ನಿಮಗೆ. ಮತ್ತು ಇಲ್ಲಿ ಎಲ್ಲ ಅಧಿಕಾರಿಗಳು ಇದ್ದಾರೆ ಈ ದಿನ. ಸೊ ನಿಮ್ಗೇನಾದರೂ ತೊಂದರೆ ಆದರೆ ಇಲ್ಲೇ ಕೇಳ್ಬೋದು, ಎಲ್ಲರೂ ಇದ್ದಾರೆ. ಮತ್ತು ಈಗ ನಮ್ಮ ಕ್ಷೇತ್ರದಲ್ಲಿ ಮಹದೇವಪುರದಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದೆ. ಯಾಕಂದರೆ ನೀವೇ ನೋಡ್ತಾ ಇದ್ದೀರಾ, ಬೇರೆ ಕ್ಷೇತ್ರಗಳಿಗಿಂತ ನಮ್ಮ ಮಹದೇವಪುರ ಕ್ಷೇತ್ರ ಒಂದು I T hub. ಮಧ್ಯಕ್ಕೆ ಈ ಕಡೆ ಗ್ರಾಮ, ಆ ಕಡೆ ಇನ್ನೊಂದು ಗ್ರಾಮ, ಮಧ್ಯಕ್ಕೆ I T hub ಇರುವಂಥ ನಮ್ಮ ಕ್ಷೇತ್ರದಲ್ಲಿ ಅರವಿಂದ್ ಲಿಂಬಾವಳಿಯವರು ಎರಡು ಸಾವಿರ ಎಂಟರಿಂದ ಅವರು ಇಪ್ಪತ್ತೊಂದರೆಗೂ ಒಳ್ಳೆ ಕೆಲಸಗಳು ಮಾಡ್ಕೊಬಂದರು. ಮತ್ತು ಅವರ ಮಾರ್ಗದರ್ಶನದಲ್ಲಿ ಈಗ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಎಲ್ಲರಿಗೂ ಗೊತ್ತಿರೋದೆ. ಅದೇ ಥರ ಅವರ ಮಾರ್ಗದರ್ಶನ ನನಗೆ ಸಂಪೂರ್ಣ ಬೇಕು. ಯಾಕಂದರೆ ಅವ್ರು ಎಷ್ಟು ಎಷ್ಟು ಇಂಪ್ರೂವ್ ಮಾಡಿದರು ನಮ್ಮ ಕ್ಷೇತ್ರದಲ್ಲಿ, ಅದೇ ಥರ ಅವರ ಹಾದಿಯಲ್ಲೇ ಈಗ ನಾವು ಮಾಡಿಸ್ತಾ ಇದ್ದೀವಿ. ನಾವು ಈ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ತಂದು ಇಲ್ಲಿ ಕೆಲಸ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತು. ಈಗ ಇತ್ತೀಚೆಗೆ ತಾನೇ ನಾವು ನೋ ನೀವೆಲ್ಲ ನನ್ನ ಫೇಸ್ಬುಕ್ ಫಾಲೋ ಮಾಡಿ, ಈಗ ತಾನೇ ನಮ್ಮ ಕ್ಷೇತ್ರ ಒಂದು ತಗ್ಗಲ್ಲಿದೆ. ಹೀಗಾಗಿ ನಮ್ಮ ಕ್ಷೇತ್ರದಲ್ಲಿ ತಗ್ಗಲ್ಲಿರೋದ್ರಿಂದ ಇಡೀ ನಮ್ಮ ಬೆಂಗಳೂರು ನೀರು ಬರೋದು ನಮ್ಮ ಮಹದೇವಪುರಕ್ಕೆ. ಒಂದು ಈ ಕಡೆ ನಮ್ಮ ಗ್ರಾಮಾಂತರ ಕಡೆ ಬಂದು ಅದು ಎಲೆ ಮಲ್ಲಪ್ಪ ಶೆಟ್ಟಿ ಕೆರೆಯಿಂದ ಇನ್ನೊಂದು ಹೊಸಕೋಟೆಗೆ ಹರಿದು ಹೋಗುತ್ತೆ. ಇನ್ನೊಂದು ಈ ಕಡೆ ನಮ್ಮ ವರ್ತೂರಲ್ಲಿ ಎಲ್ಲ ಆ ಕಡೆ ಬಂದು ನೀರು ಹರಿದೋಗುತ್ತೆ. ಹೀಗಾಗಿ ನಮಗೆ ನೀರಿನ ಸಮಸ್ಯೆ ಭಾಳ, ಸ್ಟ್ರಾಂಗ್ ವಾಟರ್ ಡ್ರೈನ್ ಸಮಸ್ಯೆ ಭಾಳ ಇದೆ. ಹೀಗಾಗಿ ನಮಗೆ ಅದಕ್ಕೂ ಮತ್ತು ಈ ಕಡೆ ನಮ್ಮ ಗ್ರಾಮ ಕಡೆ ಯಾವ ಎಲ್ಲಾದರೂ ತೊಂದರೆ ಆದರೆ ನಾವು ಸುಮಾರು ಅವ್ರ ಹತ್ರ ಸಿ ಎಮ್ ಹತ್ರ ಮತ್ತು ಡಿ ಸಿ ಎಮ್ ಹತ್ರ ನಾವು ತುಂಬ ಫೋರ್ಸ್ಫುಲ್ಲಿ ಫಂಡ್ಸ್ ತಂದು ಕೆಲಸ ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ನಾನು ಅರವಿಂದ್ ಲಿಂಬಾವಳಿ, ನಮ್ಮ ಟೀಮು, ನಮ್ಮ ಆಫೀಸರ್ಸು ಎಲ್ಲರೂ ವೀಕ್ಷಣೆ ಮಾಡಿದ್ವಿ. ವೀಕ್ಷಣೆ ಮಾಡಿ ಏನೇನು ಕೆಲಸ ಆಗಬೇಕು, ಎಲ್ಲೆಲ್ಲಿ ಬ್ಲಾಕ್ ಆಗುತ್ತೆ ಇಡೀ ನಮ್ಮ, ಯಾಕಂದರೆ ಈಗ ನಮ್ಮಲ್ಲಿ ಒಂದು ಗ್ರಾಮಾಂತರ ಇದ್ರೂ ಅಪಾರ್ಟ್ಮೆಂಟ್ಗಳು ತುಂಬ ಆಗ್ತಾಯಿದೆ. ಅಪಾರ್ಟ್ಮೆಂಟ್ಗಳು ಮತ್ತು ಗಾಡಿಗಳು ಓಡಾಡೋದಂತೂ ತುಂಬಾ ಇದೆ, ರಸ್ತೆಗಳು ಅಡ್ಡಗಡತ್ತೆ, ತುಂಬ ಆಗತ್ತೆ. ಅದಕ್ಕೆ ನಾವು ಏನೇನು ಮಾಡಿಸ್ಬೇಕು ಅಂತಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿ ಅದಕ್ಕೆ ನಾವು ಈಗಾಗಲೇ ಸುಮಾರು ರಿಕ್ವೆಸ್ಟ್ ಮಾಡಿ ಫಂಡ್ಸ್ ತಂದಿದ್ದೀವಿ. ಅದು ನೆಕ್ಸ್ಟ್ ಕೆಲಸ ಶುರು ಮಾಡ್ತೀವಿ. ಮತ್ತು ಅದೇ ಅಲ್ಲ, ಈಗ ಸುಮಾರು ಕೆಲಸಗಳು ಮಾಡಿಸ್ತಾನೇ ಇದ್ದೀವಿ. ನೀವು ನೋಡ್ ನೋಡ್ತಿರ್ಬೋದು, ಯಾಕಂದರೆ ನನ್ನ ಫೇಸ್ಬುಕ್ ಫಾಲೋ ಮಾಡಿ, ಯಾಕಂದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಕೆಲಸಗಳು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಯಾಕಂದರೆ ಈಗ ನಾವು ಮಾಡಿಸ್ತಾನೆ ಒಂದು ಒಂದು ಗೌರ್ಮೆಂಟ್ ಕಡೆಯಿಂದ ತಂದು ಮಾಡಿಸ್ತಾ ಇದ್ದೀವಿ, ಒಂದು ಸಿ ಎಸ್ ಆರ್ ಫಂಡಲ್ಲೂ ತಂದು ಮಾಡಿಸ್ತಾ ಇದ್ದೀವಿ. ಸುಮಾರು ಕೆಲಸಗಳು ನಾವು ಮಾಡಿಸ್ತಾ ಇದ್ದೀವಿ. ನೋಡಿ, ಈಗ ಗ್ರಾಮ ಸಭೆ ಮಾಡೋದಕ್ಕೆ ಇದೊಂದು ಗ್ರಾಮ ಪಂಚಾಯಿತಿ ಹಾಗೆ ಆಫೀಸ್ ಆಗಿರೋದ್ರಿಂದ ಇಲ್ಲೇ ಈಗ ನಾವು ಫಸ್ಟ್ ಟೈಮ್ ಇಲ್ಲಿ ಒಂದು ಗ್ರಾಮ ಪಂಚಾಯಿತಿ ಒಂದು ಗ್ರಾಮ ಸಭೆ ಮಾಡ್ತಾ ಇರೋದು. ಇದು ಭಾಳ ಒಂಥರ ಖುಷಿ ವಿಷ ವಿಚಾರ ಅಂತ ಹೇಳ್ಬೋದು. ಹಾಗೆ.